ಪ್ರಿಯ ಸಹೋದರರೇ, ಸಹೋದರಿಯರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಸ್ನೇಹ ವಂದನೆಗಳು. ಮೊದಲನೇ ಭಾಗದಲ್ಲಿ ನಾವು ಪ್ರಾರ್ಥನೆ ಎಷ್ಟು ಪ್ರಾಮುಖ್ಯವಾದದ್ದು ಮತ್ತು ಶೋಧನೆಗೆ ಒಳಗಾಗದಂತೆ ಪ್ರಾರ್ಥನೆಯಲ್ಲಿ ನಾವು ಎಚ್ಚರವಾಗಿರಬೇಕು ಎಂಬುದನ್ನು ನೋಡಿದೆವು. ಈ ಭಾಗದಲ್ಲಿ ನಾವು ಪ್ರಾರ್ಥನೆ ಮಾಡುವ ಮನುಷ್ಯ ಯಾವ ರೀತಿ ಅವನು ಸಿದ್ಧತೆ ಮಾಡುವುದು ಎಷ್ಟು ಪ್ರಾಮುಖ್ಯವಾದದ್ದು ಎಂಬುದನ್ನು ನೋಡೋಣ. ಒಂದು ಉದಾಹರಣೆಗೆ ನೀವು ಈ ರೀತಿಯಾಗಿ ಆಲೋಚಿಸಿರಿ. ರಾಜನನ್ನು ಭೇಟಿ ಮಾಡೋದಕ್ಕೋ ಯಾವುದಾದ್ರೂ ಒಂದು ಪ್ರೈಮ್ ಮಿನಿಸ್ಟರ್ನ ಮೀಟ್ ಮಾಡೋದಕ್ಕೋ ಆ ರೀತಿಯಾಗಿ ನೀವು ಹೋಗುವ ಆ ಸಂದರ್ಭದಲ್ಲಿ ನೀವು ಇರೋ ಆ ಸ್ಥಿತಿಯಲ್ಲೇ ನೀವು ಆತನನ್ನು ಹೋಗಿ ನೀವು ಭೇಟಿ ಮಾಡೋದಿಲ್ಲ. ಸಾಮಾನ್ಯವಾಗಿ ನಾವು ನಮ್ಮನ್ನು ನಾವು ಸಿದ್ಧ ಮಾಡಿಕೊಂಡು ಆತನಿಗೆ ಯೋಗ್ಯ ರೀತಿಯಾಗಿ ನಾವು ನಮ್ಮನ್ನು ನಾವು ಆತನ ಜೊತೆಯಲ್ಲಿ ನಾವು ಹೋಗ್ತೇವೆ, ನೋಡೋದಕ್ಕೆ ಹೋಗ್ತೇವೆ. ಅದೇ ಪ್ರಕಾರ ನಮ್ಮ ಕರ್ತನಾದ ದೇವರು ರಾಜರಿಗೆಲ್ಲ ರಾಜನು, ಕರ್ತರಿಗೆಲ್ಲ ಕರ್ತನು ಆಗಿರುವ ಆ ದೇವರ ಬಳಿಗೆ ನಾವು ಹೋಗುವಾಗ ನಮ್ಮ ತಯಾರಿ ಎಷ್ಟು ಪ್ರಾಮುಖ್ಯವಾಗಿದೆ ದೈವ ಮಕ್ಕಳೇ. ಅದಕ್ಕೋಸ್ಕರ ನಾವು ಆ ಪ್ರಾಮುಖ್ಯತೆ ಎಷ್ಟು ಮುಖ್ಯವಾದದ್ದು ನಾವು ಸಿದ್ಧತೆ ಮಾಡಿಕೊಳ್ಳುವುದು ಅನ್ನೋದಕ್ಕೋಸ್ಕರ ಅದರ ಆಧಾರಕ್ಕೆ ನಾವು ದೇವರ ವಾಕ್ಯವನ್ನು ಓದೋಣ. ಯೆಶಾಯನ ಗ್ರಂಥ 59ನೇ ಅಧ್ಯಾಯ 1-2 ವಾಕ್ಯಗಳು. ಇಗೋ, ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ, ಆತನ ಕಿವಿಯು ಕೇಳಲಾರದ ಹಾಗೆ ಕಿವುಡಲ್ಲ. ಆದರೆ ನಿಮ್ಮ ಅಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸಿವೆ, ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿವೆ. ಈಗ ನಾವು ಈ ವಾಕ್ಯಗಳನ್ನು ಓದುವಾಗ ನಮಗೆ ಮೊದಲನೇ ವಾಕ್ಯದಲ್ಲಿ ನಮಗೆ ತುಂಬ ಸಂತೋಷ ಮತ್ತು ಧೈರ್ಯ ಸಿಗುತ್ತೆ. ಏಕೆಂದರೆ ಆತನ ಕಿವಿಯು ಕೇಳಲಾರದ ಹಾಗೆ ಕಿವುಡುಗಿವಿಯಲ್ಲ, ನಮ್ಮ ಪ್ರಾರ್ಥನೆಗಳನ್ನು ಆತನು ಕೇಳುವವನಾಗಿದ್ದಾನೆ. ಹೌದು ದೈವ ಮಕ್ಕಳೇ, ಯೇಸುಕ್ರಿಸ್ತನು ಜೀವನವುಳ್ಳ ದೇವರಾಗಿದ್ದಾನೆ. ಆದ್ದರಿಂದ ನಮಗೆ ಧೈರ್ಯ ಉಂಟಾಗುತ್ತೆ. ಅದಲ್ಲದೆ ಕೀರ್ತನೆಗಳು 65ನೇ ಕೀರ್ತನೆಗಳು 2ನೇ ವಾಕ್ಯದಲ್ಲಿ ಈ ರೀತಿ ಹೇಳುತ್ತೆ, ಪ್ರಾರ್ಥನೆಯನ್ನು ಕೇಳುವವನಾಗಿರುವವನೇ ನರರು ಎಲ್ಲರೂ ನಿನ್ನ ಬಳಿಗೆ ಬರುತ್ತಾರೆ ಎಂದು. ಆಗ ನಮ್ಮ ದೇವರ ಹೆಸರೇ ಪ್ರಾರ್ಥನೆಯನ್ನು ಕೇಳುತ್ತಾನೆ ಅಂತ. ಆಗ ನಮಗೆ ತುಂಬ ಸಂತೋಷ ಉಂಟು. ಅದಲ್ಲದೆ ಪ್ರಾರ್ಥನೆಯನ್ನು ಕೇಳುವುದು ಮಾತ್ರವಲ್ಲದೆ ಆತನು ಅದಕ್ಕೆ ಉತ್ತರ ಕೊಡಲು ಮತ್ತು ಅದಕ್ಕೆ ಪರಿಹಾರ ಉಂಟು ಮಾಡಲು ಸರ್ವಶಕ್ತನೂ ಹೌದು. ಆತನ ಕೈಯೇನು ಮೋಟುಗೈಯಲ್ಲ. ಆದ್ದರಿಂದ ನಮಗೆ ತುಂಬ ಸಂತೋಷ ಆಗಿರುತ್ತೆ. ಯಾಕೆಂದರೆ ನಮ್ಮ ದೇವರು ಸರ್ವಶಕ್ತನು, ನಮ್ಮ ಪ್ರಾರ್ಥನೆಗಳನ್ನು ಕೇಳ್ತಾನೆ, ಉತ್ತರ ಕೊಡ್ತಾನೆ ಎಂದು. ಆದರೆ ಅಡ್ಡಂಗಿಯಾಗಿರುವುದು 2ನೇ ವಾಕ್ಯದಲ್ಲಿದೆ ಪ್ರಿಯರೇ, ಅದೇ ಅಪರಾಧಗಳು ಮತ್ತು ಪಾಪಗಳು. ನಮ್ಮ ಅಪರಾಧಗಳನ್ನು ಪಾಪಗಳನ್ನು ಇಟ್ಟುಕೊಂಡು ನಾವು ದೇವರ ಮುಂದೆ ಹೋಗಿ ಪ್ರಾರ್ಥನೆ ಮಾಡಲು ಸಾಧ್ಯವೇ ಇಲ್ಲ. ಅದು ಆ ರೀತಿಯಾದ ಪ್ರಾರ್ಥನೆ ಇದ್ದರೂ ಕೂಡ ಅದಕ್ಕೆ ಉತ್ತರ ದೊರೆಯುವುದೂ ಇಲ್ಲ, ಅಥವಾ ದೇವರ ಅನ್ಯೋನ್ಯತೆ ನಮಗೆ ಉಂಟಾಗೋದಕ್ಕೆ ಸಾಧ್ಯವೇ ಇಲ್ಲ. ಈ ವಾಕ್ಯವು ಅದೇ ಸ್ಪಷ್ಟಪಡಿಸುತ್ತೆ. ಆದ್ದರಿಂದ ನಾವು ದೇವರ ಸನ್ನಿಧಿಯಲ್ಲಿ ಬರೋದಕ್ಕಿಂತ ಮುಂಚೆ, ನಾವು ಪ್ರಾರ್ಥನೆಯನ್ನು ಮಾಡುವುದಕ್ಕಿಂತ ಮುಂಚೆ ನಾವು ನಮ್ಮ ಅಪರಾಧಗಳನ್ನು, ಪಾಪಗಳನ್ನು, ಯಾವ ರೀತಿಯಾದ ನಮ್ಮ ಅಪರಾಧಗಳಿದೆ, ಪಾಪಗಳಿದೆ ಅಂತ ತಿಳಿದುಕೊಂಡು ಅದನ್ನು ಅರಿಕೆ ಮಾಡಿಕೊಂಡು ಅದಕ್ಕೆ ಶುದ್ಧೀಕರಣ ಹೊಂದಿ ಆ ನಂತರ ಪ್ರಾರ್ಥನೆ ಮಾಡುವಲ್ಲಿ ಮಾತ್ರವೇ ದೇವರ ಅನ್ಯೋನ್ಯತೆ ನಮಗೆ ಉಂಟಾಗುತ್ತೆ ಪ್ರಿಯರೇ. ಆದ್ದರಿಂದ ನಾವು ಇನ್ನು ಕೆಲವು ವಾಕ್ಯಗಳನ್ನು ನಾವು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು 28ನೇ ಅಧ್ಯಾಯ 13ನೇ ವಾಕ್ಯ ಈ ರೀತಿ ಹೇಳುತ್ತೆ, ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗುವುದಿಲ್ಲ, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ದೇವರ ಕರುಣೆ ದೊರೆಯುವುದು. ನೀವು ಹೇಳ್ಬೋದು, ನಾನು ಯಾವುದು ಮುಚ್ಚಿಟ್ಕೊಳ್ಳೋದಿಲ್ಲ, ದೇವರ ಸನ್ನಿಧಿಯಲ್ಲಿ ಎಲ್ಲ ಬಟ್ಟು ಬಯಲಾಗಿದೆ, ಆತನಿಗೆಲ್ಲೋ ನಾವು ಲೆಕ್ಕ ಒಪ್ಪಿಸಬೇಕಾದದ್ದು ನೀವು ಹೇಳಬಹುದು. ಆದರೆ ನಮ್ಮ ಸ್ವಭಾವ ಯಾವ ರೀತಿಯಾದದ್ದು ಅಂದರೆ, ನಾವು ನಮ್ಮ ಪಾಪಗಳನ್ನು ಮರೆತು ಹೋಗುವವರು. ಮನುಷ್ಯರಾಗಿರುವ ನಾವು ಯಾವಾಗಲೂ ಮರೆತು ಹೋಗ್ತೇವೆ. ಅದಲ್ಲದೆ ಇವಾಗ ನೋಡಿ, ಆದಾಮನು ಏದೋನ್ ತೋಟದಲ್ಲಿ ಇದ್ದ ಆ ಸಂದರ್ಭದಲ್ಲಿ, ಅವನು ಪಾಪದಲ್ಲಿ ಬಿದ್ದ ಆ ಸಂದರ್ಭದಲ್ಲಿ ದೇವರಾದ ಯೆಹೋವನು ಬಂದು ಕೇಳ್ತಾನೆ, ಆದಾಮನೇ, ನೀನು ಯಾಕೆ ಈ ಹಣ್ಣನ್ನು ತಿಂದೆ ಅಂತ. ಆಗ ಆದಾಮನು ತನ್ನ ತಪ್ಪನ್ನು ಒಪ್ಪಿಕೊಳ್ಳಲು ಅವನು ಸಿದ್ಧನಾಗಲೇ ಇಲ್ಲ. ಅವನು ತನ್ನ ಹೆಂಡತಿಯ ದೂರನ್ನು ಹೇಳ್ತಾನೆ, ನೀನು ಕೊಟ್ಟ ಹೆಂಗಸು ಸ್ತ್ರೀ ನನಗೆ ಈ ಹಣ್ಣನ್ನು ಕೊಟ್ಟ ಅಂತ, ಕೊಟ್ಲು ಅಂತ. ಆಗ ಆ ಸ್ತ್ರೀಯನ್ನು ಕೇಳುವಾಗಲೂ ಕೂಡ ಹವ್ವ ಏನು ಹೇಳ್ತಾಳೆ, ಅವಳು ಕೂಡ ಸರ್ಪ ನನ್ನನ್ನು ವಂಚಿಸಿತು ಅಂತ ಹೇಳ್ತಾಳೆ ಅವಳು. ಆ ರೀತಿಯಾದ ಸ್ವಭಾವವೇ ನಮ್ಮಲ್ಲೂ ಇರೋದು. ನಾವು ನಮ್ಮ ದೋಷಗಳನ್ನು ನಾವು ಒಪ್ಪಿಕೊಳ್ಳುವವರಲ್ಲ. ನೀವು ಸ್ವಲ್ಪ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ. ನಾವು ಏನಾದರೂ ಒಂದು ಸುಳ್ಳು ಹೇಳುವಾಗ, ಅಯ್ಯೋ ನಾನು ಆ ಸಂದರ್ಭದಲ್ಲಿ ಆಗಿ ಹೋದೆ, ಆದ್ದರಿಂದ ನಾನು ಸುಳ್ಳು ಹೇಳಿದೆ ಅಂತ ಹೇಳಬಹುದು. ಅಥವಾ ನಾವು ಕೋಪ ಪಡುವಾಗ, ಒಬ್ಬ ಮನುಷ್ಯ ನನ್ನನ್ನು ಕೆರಳಿಸಿದ, ನನ್ನನ್ನು ಕೆಣಕಿದ, ಆದ್ದರಿಂದ ನಾನು ಕೋಪಪಟ್ಟೆ ಅಂತ ಹೇಳಬಹುದು. ಆದರೆ ನಾವು ಪಾಪ ಮಾಡಿದಾಗ ಅದು ಪಾಪವೇ. ಅದನ್ನು ನಾವು ಒಪ್ಪಿಕೊಳ್ಳುವವರಾಗಿರಬೇಕು ದೈವ ಮಕ್ಕಳೇ. ಅದನ್ನು ಒಪ್ಪಿಕೊಳ್ಳುವಾಗ ದೇವರು ನಮ್ಮನ್ನು ಶುದ್ಧೀಕರಿಸುವವನಾಗಿದ್ದಾನೆ. ಅದೇ ಈಗ ನೋಡಿ, ಯೋಹನ್ನನು ಬರೆದ ಮೊದಲನೇ ಪತ್ರಿಕೆ 1ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ಈ ರೀತಿ ಹೇಳುತ್ತೆ, ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧೀಕರಿಸುತ್ತಾನೆ. ಅದಲ್ಲದೆ ಆತನ ಮಗನ ರಕ್ತವು, ಯೇಸುಕ್ರಿಸ್ತನ ರಕ್ತವು ನಮ್ಮ ಎಲ್ಲ ಪಾಪಗಳನ್ನು, ಸಕಲ ಪಾಪಗಳನ್ನು ಶುದ್ಧೀಕರಿಸಿ ನಮ್ಮನ್ನು ನಿರ್ಮಲಪಡಿಸಲು ಪರ್ಯಾಪ್ತವಾಗಿದೆ ದೈವ ಮಕ್ಕಳೇ. ಆದ್ದರಿಂದ ನಾವು ದೇವರ ಸನ್ನಿಧಿಗೆ ಬರುವುದಕ್ಕಿಂತ ಮುಂಚೆ, ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆಗೆ ನಾವು ಬಾಯಿ ಬಿಡುವುದಕ್ಕಿಂತ ಮುಂಚೆ ನಮ್ಮ ಅಪರಾಧಗಳನ್ನು, ಪಾಪಗಳನ್ನು ತಿಳಿದುಕೊಂಡು ಅದನ್ನು ಅರಿಕೆ ಮಾಡುವವರಾಗಿರೋಣ. ಈ ಅಪರಾಧಗಳನ್ನು ನಾವು ಮರೆತು ಬಿಡ್ತೀವಿ ಅಂತ ಹೇಳಿದೆ ಅಲ್ವಾ, ಅದನ್ನು ಜ್ಞಾಪಿಸುವ ಒಂದು ಘಟಕ ಎಂದರೆ ದೇವರ ಪವಿತ್ರಾತ್ಮನು. ದೇವರ ಪವಿತ್ರಾತ್ಮನಷ್ಟೇ ನಮಗೆ ನಮ್ಮ ಪಾಪದ ಮತ್ತು ನ್ಯಾಯವಿಧಿಯ, ನೀತಿಯ ಇದರ ಅರಿವನ್ನು ಕೊಂಡು ಬರಲು ಪವಿತ್ರಾತ್ಮನು ನಮಗೆ ಸಹಾಯಕವಾಗಿದ್ದಾನೆ. ಆತನು ನೀನು ಈ ರೀತಿಯಾದ ತಪ್ಪು ಮಾಡಿದೀಯಾ, ಅದನ್ನು ನೀನು ತಿದ್ದುಕೋ ಅಂತ ಹೇಳುವಾಗ ನಾವು ಅದಕ್ಕೆ ಸಮ್ಮತಿ ಕೊಟ್ಟು ಒಪ್ಪಿಕೊಂಡು ನಾವು ಅದನ್ನು ಅರಿಕೆ ಮಾಡಿಕೊಂಡು ನಾವು ಪಶ್ಚಾತ್ತಾಪದೊಂದಿಗೆ ದೇವರ ಸನ್ನಿಧಿಯಲ್ಲಿ ಆಗಿರೋಣ. ಆಗ ನಮ್ಮನ್ನು ಶುದ್ಧೀಕರಿಸಲು ದೇವರು ಕರುಣೆಯುಳ್ಳವನಾಗಿದ್ದಾನೆ ದೈವ ಮಕ್ಕಳೇ. ಅದಲ್ಲದೆ ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು 28ನೇ ಅಧ್ಯಾಯ 9ನೇ ವಾಕ್ಯ. ಅದರಲ್ಲಿ ಧರ್ಮೋಪದೇಶವನ್ನು ಕಿವಿಗೊಡದವನು ಅವನು ಮಾಡುವ ಪ್ರಾರ್ಥನೆ ಅಸಹ್ಯ ಅಂತ ಹೇಳಿದೆ. ಆ ವಾಕ್ಯವನ್ನು ಒಂದು ಶ್ರದ್ಧೆ ಕೊಟ್ಟು ನೀವು ಆಲೋಚಿಸಿ ನೋಡಿ.
ನಾವು ಮಾಡುವ ಪ್ರಾರ್ಥನೆ, ನಾವು ದೇವರ ವಾಕ್ಯವನ್ನು ನಾವು ಕೇಳೋದಕ್ಕೋ ಅಥವಾ ಅದನ್ನು ಅನುಸರಿಸುವುದಕ್ಕೋ ನಮಗೆ ಮನಸ್ಸಿಲ್ಲ. ಆದರೆ ಪ್ರಾರ್ಥನೆ ಮಾತ್ರ ತುಂಬ ಪ್ರಾರ್ಥನೆ ಮಾಡುವವರಂತಾಗಿದ್ದೇವೆ. ಆಗ ಅದು ದೇವರಿಗೆ ಅಸಹ್ಯವಾಗಿದೆ ಪ್ರಿಯರೇ. ಆ ಅಸಹ್ಯವಾದ ಪ್ರಾರ್ಥನೆಗಳೆಲ್ಲ ದೇವರ ಸನ್ನಿಧಿಗೆ ಸೇರಬೇಕಾದದ್ದು. ಒಂದು ಸುವಾಸನೆಯಾಗಿ, ಒಂದು ಪರಿಮಳವಾಗಿ ದೇವರ ಸನ್ನಿಧಿಯಲ್ಲಿ ನಮ್ಮ ಪ್ರಾರ್ಥನೆಗಳು ಸಂದಬೇಕು. ಆ ರೀತಿಯಾಗಿರುವಾಗ ನಾವು ದೇವರ ವಾಕ್ಯಗಳನ್ನು, ಧರ್ಮೋಪದೇಶವನ್ನು ಕೇಳುವವರು, ಅದನ್ನು ಶ್ರದ್ಧೆಗೊಟ್ಟು ಕೇಳುವವರು, ಅಂದರೆ ಅದನ್ನು ಕೇಳುವವರು ಮಾತ್ರವಾಗಿರದೆ ಅದಕ್ಕೆ ತಕ್ಕಂತೆ ನಮ್ಮ ಜೀವನವನ್ನು ಅಳವಡಿಸಿಕೊಂಡು, ನಮ್ಮನ್ನು ಆ ಜೀವನವನ್ನು ರೂಪಪಡಿಸಿಕೊಂಡು, ನಮ್ಮನ್ನು ನಾವು ಸರಿತಿದ್ದುಕೊಂಡು ಹೋಗುವವರಾಗಿರಬೇಕು. ಈಗ ನಾವು ಓದಿದ ಆ ವಾಕ್ಯದಲ್ಲಿ ಅದೇ, ಒಪ್ಪಿಕೊಳ್ಳುವುದು ಮಾತ್ರವಲ್ಲ, ಅದನ್ನು ಬಿಟ್ಟು ಬಿಡುವವನಿಗೆ ಅಷ್ಟೇ ಕರುಣೆ ದೊರೆಯುತ್ತದೆ. ಆದ್ದರಿಂದ ಅದನ್ನು ಬಿಟ್ಟು ಬಿಡಲು ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸೋಣ. ಆಗ ದೇವರು ಅದಕ್ಕೆ ನಮ್ಮನ್ನು ಎಲ್ಲರನ್ನೂ ಸಹಾಯ ಮಾಡ್ತಾರೆ. ಒಂದೊಂದು ಅಪರಾಧಗಳಿಂದಲೂ ಶುದ್ಧೀಕರಣ ಹೊಂದಿ ಆ ರೀತಿಯಾಗ ಇರುವ ಪ್ರಾರ್ಥನೆಗಳಿಗೆ, ನಿಮ್ಮೆಲ್ಲರ ಪ್ರಾರ್ಥನೆಗಳಿಗೆ ದೇವರು ಉತ್ತರ ಕೊಡಲಿ. ಅದಲ್ಲದೆ ಮುಖ್ಯವಾಗಿ ದೇವರ ಅನ್ಯೋನ್ಯತೆ ನಾವು ಅನುಭವಿಸುವವರಾಗಿ ತೀರೋಣ ದೈವ ಮಕ್ಕಳೇ. ಈಗ ಅದೇ ರೀತಿಯಾಗಿ ಹಳೆ ಒಡಂಬಡಿಯಲ್ಲಿ ಒಬ್ಬ ದೈವ ಭಕ್ತನು ಮಾಡುವ ಒಂದು ಪ್ರಾರ್ಥನೆಯನ್ನು ನಿಮ್ಮ ಮುಂದೆ ಇಡಲು ನಾನು ಇಷ್ಟಪಡ್ತೇನೆ. ಅದಕ್ಕಾಗಿ ನಾವು ದೇವರ ವಾಕ್ಯವನ್ನು ಓದಿಕೊಳ್ಳೋಣ. 1ನೇ ಅರಸರುಗಳು 18ನೇ ಅಧ್ಯಾಯ 36, 37ನೇ ವಾಕ್ಯ. ಈ ವಾಕ್ಯಗಳಲ್ಲಿ ಪ್ರವಾದಿಯಾದ ಏಲಿಯನು ಮಾಡುವ ಒಂದು ಪ್ರಾರ್ಥನೆಯನ್ನು ನಾವು ಓದ್ತೇವೆ. ಸಂಧ್ಯಾ ನೈವೇದ್ಯದ ಹೊತ್ತಿಗೆ ಪ್ರವಾದಿಯಾದ ಏಲಿಯನು ವೇದಿಯ ಹತ್ತಿರ ಬಂದು, ಅಬ್ರಹಾಂ, ಇಸಾಕ್, ಇಸ್ರಾಯೇಲರ ದೇವರೇ, ಯೆಹೋವನೇ, ನೀನೊಬ್ಬನೇ ಇಸ್ರಾಯೇಲರ ದೇವರಾಗಿರುತ್ತೀ ಎಂಬುದನ್ನು, ನಾನು ನಿನ್ನ ಸೇವಕನಾಗಿರುತ್ತೇನೆಂಬುದನ್ನು, ಇದನ್ನೆಲ್ಲ ನಿನ್ನ ಅಪ್ಪಣೆಯ ಮೇರೆಗೆ ಮಾಡಿದೆನೆಂಬುದನ್ನು ಈ ಹೊತ್ತು ತೋರಿಸಿಕೊಡು. ಕಿವಿಗೊಡು ಯೆಹೋವನೇ, ಕಿವಿಗೊಡು. ಯೆಹೋವನಾದ ನೀನೊಬ್ಬನೇ ದೇವರು, ಈ ಜನರ ಮನಸ್ಸನ್ನು ನಿನ್ನ ಕಡೆಗೆ ತಿರುಗಿಸಿಕೊಳ್ಳುವವನು ಆಗಿರುತ್ತಿ ಎಂಬುದನ್ನು ಇವರಿಗೆ ತಿಳಿಯಪಡಿಸು ಎಂದು ಪ್ರಾರ್ಥಿಸಿದನು. ಈ ಏಲಿಯನು ಮಾಡುವ ಈ ಪ್ರಾರ್ಥನೆಯನ್ನು ನೀವೀಗ ಕೇಳಿದಿರಿ. ಆ ಪ್ರಾರ್ಥನೆಗಿಂತ ಮುಂಚೆ ಆತನು ಮಾಡುವ ತಯಾರಿ, ನಾವು ಕೆಲವು ಸಂಗತಿಗಳನ್ನು ನೋಡುವುದಾದರೆ, ನಾವು 30ನೇ ವಾಕ್ಯದಿಂದ ಹಿಡಿದು 35ನೇ ವಾಕ್ಯದಿಂದ ವರೆಗೂ ಓದುವಾಗ ಆ ಸಂಗತಿಗಳು ನಮಗೆ ತಿಳಿದು ಬರುತ್ತೆ.
ಅವನು ಅಲ್ಲಿ ಇದ್ದ ಒಂದು ಹಾಳಾಗಿದ್ದ ಒಂದು ಯಜ್ಞವೇದಿಯನ್ನು ತಿರುಗಿ ಕಟ್ಟಿಸಿದನು. ಅದನ್ನು ಕಟ್ಟಿಸಿ, ಅದನ್ನು ಕಟ್ಟಿದ ರೀತಿ ಯಾವ ರೀತಿ ಅಂದರೆ, ಯಾಕೋಬನ ಮಕ್ಕಳಿಗಿಂದ ಉತ್ಪತ್ತಿಯಾದ 12 ಕುಲಗಳಿಗೆ ಸರಿಯಾಗಿ 12 ಕಲ್ಲುಗಳನ್ನು ತೆಗೆದು ಯಜ್ಞವೇದಿಯನ್ನು ಕಟ್ಟಿದನು. ಅದು ಕಟ್ಟಿದ ನಂತರ ಕಟ್ಟಿಗೆಗಳನ್ನೆಲ್ಲ ಕ್ರಮವಾಗಿ ಜೋಡಿಸಿದನು. ಆ ಹೋರಿಯನ್ನು, ಯಾಗ ಪಶುವನ್ನು, ಹೋರಿಯನ್ನು ತುಂಡು ತುಂಡು ಮಾಡಿ ಅದನ್ನು ಕ್ರಮವಾಗಿ ಜೋಡಿಸಿದನು. ಅದಾದ ನಂತರ ಆ ಯಜ್ಞವೇದಿಯ ಸುತ್ತಲೂ ಕಾಲುವೆಯನ್ನು ಮಾಡಿದನು. ಆ ಕಾಲುವೆಯನ್ನು ಮಾಡಿದ ನಂತರ ಜನರಿಗೆ 4 ಕೊಡ ನೀರನ್ನು ತಗೊಂಬರೋದಕ್ಕೆ ಹೇಳ್ತಾನೆ. ಆ ಕೊಡದ ನೀರನ್ನು ತೆಗೆದುಕೊಂಡು ಬಂದು ಆ ಯಜ್ಞ ಪಶುವಿನ ಮೇಲೆ ನೀರನ್ನು ಹಾಕ್ತಾನೆ. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, 3 ಸಲ ಆ ರೀತಿಯಾಗಿ ನೀರನ್ನು ಹಾಕ್ತಾನೆ. ಆಗ ಆ ಕಾಲುವೆಯಲ್ಲೆಲ್ಲ ನೀರು ನಿಲ್ಲತಕ್ಕ ವಿಧದಲ್ಲಿ ಅವನು ಮಾಡ್ತಾನೆ. ಆದರೆ ಈ ಒಂದು ನಾವು ಈ ಕಾರ್ಯವನ್ನು ನಾವು ಆಲೋಚಿಸುವಾಗ ಒಂದು ಕಾರ್ಯ ವ್ಯಕ್ತವಾಗಿರುವುದು ಪ್ರಿಯಪಟ್ಟವರೇ, ಅವನು ಮಾಡಿದ ಕಾರ್ಯಗಳು ಯಾವುದು ತನ್ನ ಅನಿಸಿಕೆಗೋ ಅಥವಾ ಆತನ ಇಷ್ಟದ ಮೇರೆಗೋ ಮಾಡಿದ್ದಲ್ಲ, ಎಲ್ಲವನ್ನು ದೇವರ ಅಪ್ಪಣೆಯ ಮೇರೆಗೆ ಅವನು ಮಾಡಿದನು. ಈ ಕಾರ್ಯವು ನಾವು 36ನೇ ವಾಕ್ಯದಲ್ಲಿ ನಾವು ಓದುವಾಗ ನಮಗೆ ವ್ಯಕ್ತವಾಗಿ ಗೊತ್ತಾಗುತ್ತೆ. ನಿನ್ನ ಅಪ್ಪಣೆಯ ಮೇರೆಗೆ ಮಾಡಿದನೆಂಬುದನ್ನು ಈ ಹೊತ್ತು ತೋರಿಸಿಕೊಡು ಎಂದು ಆತನು ಪ್ರಾರ್ಥನೆ ಮಾಡ್ತಾನೆ. ಆಗ ದೇವರ ಅಪ್ಪಣೆ ಏನಿದೆಯೋ ಅದನ್ನು ಅದೇ ರೀತಿಯಾಗಿ ಕ್ರಮಬದ್ಧವಾಗಿ ಅವನು ಅದನ್ನು ಯಜ್ಞವೇದಿಯನ್ನು ಕಟ್ಟಿದ್ದು ಎಲ್ಲವನ್ನು ಅವನು ಆ ರೀತಿಯಾಗಿ ಮಾಡಿದನು. ಆಗ ನಮಗೆ ಗೊತ್ತು, ಈ ಪ್ರಾರ್ಥನೆಯ ನಂತರ ದೇವರು ಉತ್ತರವನ್ನು ಕೊಟ್ಟದ್ದು ಎಂದು. ಆ ಉತ್ತರವನ್ನು ಆತನು ಹೊಂದಿದ್ದು ಉಂಟು. ಅದು 38ನೇ ವಾಕ್ಯದಲ್ಲಿ ನಮಗೆ ಗೊತ್ತಾಗುತ್ತೆ. ಕೂಡಲೇ ಯೆಹೋವನ ಕಡೆಯಿಂದ ಬೆಂಕಿ ಬಿದ್ದು ಯಜ್ಞವೇದಿಯ ಮಾಂಸವನ್ನು, ಕಟ್ಟಿಗೆ, ಕಲ್ಲು, ಮಣ್ಣು ಎಲ್ಲವನ್ನು ಆ ಕಾಲುವೆಯಲ್ಲಿದ್ದ ನೀರನ್ನು ಕೂಡ ದಹಿಸಿ ಭಸ್ಮ ಮಾಡಿತು. ದೇವರ ಅಗ್ನಿ ಅಂದರೆ ಪರಲೋಕದಿಂದ ಬಂದ ಆ ಅಗ್ನಿ ಅಸಾಧ್ಯಗಳನ್ನು ಸಾಧ್ಯತೆ ಮಾಡಿತ್ತು. ದೈವ ಮಕ್ಕಳೇ, ಆ ರೀತಿಯಾಗಿ ನಮ್ಮ ಪ್ರಾರ್ಥನೆಗಳಿಗೂ ಕೂಡ ಅಸಾಧ್ಯತೆಗಳನ್ನು ಸಾಧ್ಯತೆ ಮಾಡಲು ದೇವರು ಶಕ್ತನಾಗಿದ್ದಾನೆ. ಆ ರೀತಿಯಾಗಿ ದೇವರು ನಮ್ಮ ಪ್ರಾರ್ಥನೆಗಳಿಗೆಲ್ಲ ಉತ್ತರ ಕೊಡಲು ಮತ್ತು ಎಷ್ಟೋ ಮಧುರವಾಗಿರುವ ಆತನ ಅನ್ಯೋನ್ಯತೆಯನ್ನು ಅನುಭವಿಸಲು ನಮ್ಮೊಬ್ಬೊಬ್ಬರಿಗೂ ದೇವರು ಸಹಾಯ ಮಾಡಲಿ. ಆ ರೀತಿ ನಾವು ದೇವರ ಸನ್ನಿಧಿಯಲ್ಲಿ ನಾವು ಪ್ರಾರ್ಥನೆ ಮಾಡೋದಕ್ಕೆ ಕುಳಿತುಕೊಳ್ಳುವುದಕ್ಕಿಂತ ಮುಂಚೆ ನಾವು ಸಿದ್ಧರಾಗಿದ್ದೀವಾ ಎಂದು ಹೇಳಿ ನಾವು ಒಂದು ಕೂಡ ಸಿದ್ಧತೆ ಮಾಡಿಕೊಂಡು ತಯಾರಿ ಮಾಡಿಕೊಂಡು ದೇವರ ಸನ್ನಿಧಿಗೆ ಬರೋಣ ಪ್ರಿಯಪಟ್ಟವರೇ. ಅದಕ್ಕಾಗಿ ನಿಮ್ಮನ್ನು ದೇವರು ಎಲ್ಲರನ್ನೂ ಸಹಾಯ ಮಾಡಲಿ, ನಿಮ್ಮನ್ನು ದೇವರು ಆಶೀರ್ವದಿಸಲಿ.